ನಮಸ್ಕಾರ ರೀ, ನೀವು ನೋಡಾಕತ್ತೀರಿ K K two news, ನಾನು ಶ್ರೀನಿಧಿ.
ರೈತರ ಬರಗಾಲ ಬಯಸುತ್ತಾರೆ ಎಂದು ಸಚಿವ ಶಿವಾನಂದ ಪಾಟೀಲ್ ಹೇಳಿಕೆ ಕುರಿತು ಶಾಸಕ ಬಸನಗೌಡ ಪಾಟೀಲ್ ಪ್ರತಿಕ್ರಿಯೆ ನೀಡಿದ್ದು, ಇದನ್ನು ಯಾವ ರೀತಿ ಖಂಡಿಸಬೇಕು ಗೊತ್ತಾಗ್ತಿಲ್ಲ ಎಂದು ವಾಗ್ದಾಳಿ ನಡೆಸಿದ್ದಾರೆ. ರೈತರ ಕುರಿತು ಸಚಿವ ಶಿವಾನಂದ ಪಾಟೀಲರು ಮಾತನಾಡಿರುವುದನ್ನು ಮತ್ತೆ ಟೀಕಿಸಿದ ಅವರು, ಶಿವಾನಂದ ಪಾಟೀಲರು ರಾಜ್ಯದ ರೈತರಿಗೆ ಕ್ಷಮೆ ಕೇಳಬೇಕು. ಐದು ಲಕ್ಷದ ಸಲುವಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವ ಮಟ್ಟಿಗೆ ನಮ್ಮ ರೈತರು ಇಳಿದಿಲ್ಲ. ಶಿವಾನಂದ ಪಾಟೀಲರಿಗೆ ನಾನು ಐದು ಕೋಟಿ ಕೊಡ್ತೇನೆ, ಅವರು ಆತ್ಮಹತ್ಯೆ ಮಾಡಿಕೊಳ್ಳಲಿ ಎಂದು ಮೊದಲೇ ಸವಾಲು ಹಾಕಿದ್ದೇನೆ. ಶಿವಾನಂದರು ರಾಜೀನಾಮೆ ಕೇಳಿದ್ರೆ ಕೊಡುವಂತಹ ಗಿರಾಕಿಯಲ್ಲ. ಇಂತಹ ಮಂತ್ರಿಗಳನ್ನಿಟ್ಕೊಂಡು ನೀವು ಹೇಗೆ ಸರ್ಕಾರ ನಡೆಸ್ತೀರಿ ಎನ್ನುವುದನ್ನು ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿಗೆ ಹೇಳಬೇಕು ಎಂದರು.
ಹತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದೆ. ಮೊದಲು ಅದನ್ನು ಪೂರ್ಣ ಮಾಡಿದ್ಮ್ಯಾಗ ನೋಡೋಣ.
ಗೌಡ್ರೆ, ಯಾವುದು ತಮ್ಮ ಈ ಪ್ರಚಲಿತವಾಗಿ ಈಗ ಯತ್ನಾಳ್ ಗೌಡ್ರನ್ನ ಎಲ್ಲೋ ಒಂದು ಕಡೆ ಬಿ ಜೆ ಪಿಯ ಹೈಕಮಾಂಡು ಅಥವಾ ರಾಷ್ಟ್ರೀಯ ನಾಯಕರು ಕಡೆಗಣಿಸ್ತಾರ ಅನ್ನುವಂಥ ಶಬ್ದ.
ಕಡೆಗಣಿಸ್
ಯಡಿಯೂರಪ್ಪಗೆ ಅದನ್ನು ಕೊಟ್ಬಿಟ್ಟಾರೆ ಕರ್ನಾಟಕ ಬಿ ಜೆ ಪಿ.
ಸಾಹೇಬ್ರ, ಶಿವಾನಂದ ಪಾಟೀಲ್ರು ಸಾಹೇಬ್ರ
ಬೆಂಗಳೂರು ಸಾಹೇಬ್ರ ಹೆಸರಿನಾಗ ನೋಂದು ಮಾಡ್ಯಾರ ಯಡಿಯೂರಪ್ಪ ಮತ್ತು ಕುಟುಂಬಕ್ಕೆ.
ಸಾಹೇಬ್ರ ಶಿವಾನಂದ ಪಾಟೀಲ್ರು ಬರ ಬಂದ್ರೆ ರೈತರಿಗೆ ಒಳ್ಳೇದು ಅಂತ ಹೇಳ.
ಸ್ವಲ್ಪ ಹೇಳಿನಲ್ಲ ನಿನ್ನೆ ನೋಡ್ರಿ, ಈ ರೀತಿ ಬೇ ಅವರು ಇಡೀ ರಾಜ್ಯದ ರೈತರ ಕ್ಷಮೆ ಬಿಡಬೇಕು.
ಅದೇ
ಈ ರೀತಿ ಬೇಜವಾಬ್ದಾರಿ ಹೇಳಿಕೆಗಳು, ಬರಗಾಲ ಬರ್ಲತ್ತ ರೈತರು ಬಯಸ್ತಾರಂದ್ರೆ ಇನ್ನ ಎಂಥ ದುರಂತ. ಐದು ಲಕ್ಷ ರೂಪಾಯಿ ಸಲುವಾಗಿ ಆತ್ಮಹತ್ಯೆ ಮಾಡ್ಕೋತಾರ ಅನ್ನುವಂಥದ್ದು ನಾ ಅವಾಗ ಹೇಳಿನಲ್ಲ, ಶಿವಾನಂದ ಪಾಟೀಲ್ರಿಗೆ ಐದು ಕೋಟಿ ರೂಪಾಯಿ ಕೊಡ್ತೀನಿ, ಅವ್ರು ಆತ್ಮಹತ್ಯೆ ಮಾಡ್ಕೊಳ್ಳಿ ಹೇಳಿನ ಅವಾಗ. ಈಗಲೂ ರೈತರ ಬರ ಬರ್ಲತ್ತ ಬಯಸ್ತಾರತ್ತಂದ್ರ ಇದು ಎಷ್ಟು ದುರಂತ. ಅದು ಆ ಮನುಷ್ಯ ಮಾತಾಡಬಾರ್ದು, ಒಬ್ಬ ಮಂತ್ರಿಯಾಗಿ ಜವಾಬ್ದಾರಿ ಮಾಡಿ ಸಿದ್ದರಾಮಯ್ಯನವ್ರು ಕ್ರಮ ತಗೋಬೇಕಿರ್ತಾರೆ ಮೇಲೆ ಆಕ್ಷನ್ ಮಾಡ್ಬೇಕು.
ಹೌದು, ಹ್ಞೂ,
ಇಲ್ಲಾಂದ್ರೆ ಏನು ಬಾಯಿ ಬಂದಂಗೆ ಮಾತಾಡ ರೈತರ ಬಗ್ಗೆ ಇಟ್ಟು ಹಗುರವಾಗಿ. ಯಾರು ಯಾವ ರೈತ ಬಯಸ್ತಾನ? ಮಾಡು ನೋಡ್ಕೋತ ಕೂತಿರ್ತಾನ ರೈತ, ಮ ಯಾವಾಗ ಮಳೆ ಆಗ್ತತ್ತನೋ ಅಂತ ಕಾಯ್ಕೋತ ಕೂತಿರ್ತಾನ.
ಮತ್ತೆ ಅವ್ರ ಹೇಳಿಕೆಯನ್ನು ಸಮರ್ಥನೆ
ಎಷ್ಟು ಎಷ್ಟು ದೇವ್ರುಗಳಿಗೆ ಹೋಗಿ ಹರಕೆ ಹೊತ್ತಾನ, ನಮ್ಮ ಮಳೆ ಆಗಲಪ್ಪ, ಬೆಳೆ ಚಲೋ ಬರ್ಲತ್ತ. ಮತ್ತು ಹಿಂಗೊಬ್ಬ ಮಂತ್ರಿ ಹಿಂಗೆ ಮಾತಾಡೋದ್ರಿಂದ
ಅಲ್ಲ, ಮತ್ತೆ ಸಮರ್ಥನೆ ಮಾಡ್ಕೋತಾರೆ ಸರ್ ಅವ್ರು ಆ ಹೇಳಿಕೆಯನ್ನು.
ಹ್ಞೂ ಸಮರ್ಥನೆ ಅವರು ಕಾಂಗ್ರೆಸ್ನ ನಾ ಹೈಕಮಾಂಡು ಇದಕ್ಕೆ ಉತ್ತರ ಹೇಳ್ಬೇಕು. ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಹೇಳ್ಬೇಕು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹೇಳ್ಬೇಕು. ಈ ರೀತಿ ಇಂಥ ಮಂತ್ರಿನ ಇಟ್ಕೊಂಡು ನೀವು ಹೆಂಗೆ ಸರ್ಕಾರ ನಡೆಸ್ತೀರಿ?
ಅವ್ರಿಗೇನು ರಾಜೀನಾಮೆ ಆಗ್ರಹ ಮಾಡ್ತಿರ್ತಾವ ಈಗ
ಅವ್ರ ಕ್ರಮ ತಗೋಬೇಕ್ರಿ. ಇನ್ನೂ ಏನು ಆಗ್ಬೇಕು? ಅವ್ರು ರಾಜೀನಾಮೆ ಕೊಡ ಕೊಡೊಂದು ಕೊಡ್ತ ಕೊಡೋಪೈಕಿ ಆಗಿರೈತಿ ಅದು.
ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಚರ್ಚೆನೇ ಆಗಲಿಲ್ಲ ಸರ್.
ಹಾಂ, ಎಲ್ಲಿ ಆಯ್ತಲ್ಲ, ಮೂರು ದಿವ್ಸ ಚರ್ಚೆ ಆಯ್ತು ರೀ.
ಯಾವ ಚರ್ಚೆ?
ಅದು ಮಾಡಿದ್ರು ಮಾಡಿದ್ರು.
ಹನ್ನೊಂದು ಅಧಿವೇಶನದಾಗ ಹಿಂಗೆ ಚರ್ಚೆ ಎಂದು ಆಗಿಲ್ಲ.
ಸುಮಾರು ಅರವತ್ತೊಂಬತ್ತು ಶಾಸಕರು ಬಾ ಮಾತಾಡಿದ್ರು. ಮುಖ್ಯಮಂತ್ರಿಗಳು ಸುಮಾರು ಎರಡೂವರೆ ತಾಸು ಉತ್ತರ ಕೊಟ್ಟರು. ಅನೇಕ ಜಿಲ್ಲೆಗಳಿಗೆ ಘೋಷಣೆ ಮಾಡ್ಯಾರ, ಅಭಿವೃದ್ಧಿ ಮಾಡ್ತೀನಿ, ಕೈಗಾರಿಕೆ ಮಾಡ್ತೀನಿ, ಏನೇನು ಹೇಳ್ಯಾರಲ್ಲ.
vijayapura ಜಿಲ್ಲೆ ಸಮಗ್ರ ನೀರಾವರಿ ಯಾವಾಗ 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 ಆಗ್ಬೋದು?
ಅದನ್ನ ಅದನ್ನೇನು ಉತ್ತರ ಹೇಳಿಲ್ಲ ಸರಿಯಾಗಿ. ನಾವು ಹೇಳಿದೆವ, ವರ್ಷ ಇಪ್ಪತ್ತೈದು ಸಾವಿರ ಕೋಟಿ ಕೊಡ್ತೀನಿ ಅಂತ ನೀವು ಹೇಳಿದ್ರಿ, ನೀರಾವರಿಗೆ ಕೊಟ್ಟಿಲ್ಲ. ನೋಡೋಣ ನಾಳೆ ಮತ್ತೆ ಬೆಳಗಾವಿ ಇದು ಬೆಂಗಳೂರು ಅಧಿವೇಶನದಾಗ
Sir M B M B Patil ರೀ
sir, Belagavi ಅಧಿವೇಶನದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಸಮರ್ಪಕವಾಗಿ ಎದುರಿಸುವಂಥ ಪ್ರಯತ್ನ ಮಾಡಲಿಲ್ಲ ವಿರೋಧ ಪಕ್ಷ ನಾಯಕರು ಮತ್ತು ಅಧ್ಯಕ್ಷರು ಅನ್ನುವಂಥದ್ದು.
ಅವರೆಲ್ಲ ಅಡ್ಜಸ್ಟ್ಮೆಂಟ್ ಅದಾರೆ. ಇವ್ರದ್ದು ತೆಗೆದ್ರೆ ಅವ್ರು ಹುಳಗ ಹುಳುಕ್ ತೆಗಿತಾರೆ, ಅವ್ರದ್ದು ತೆಗೆದ್ರೆ ಇವ್ರು ತೆಗಿತಾರೆ. ಎರಡು ಅಡ್ಜಸ್ಟ್ಮೆಂಟು. ಇಲೆಕ್ಷನ್ದಾಗೂ ಅಡ್ಜಸ್ಟ್ಮೆಂಟು.
ಮತ್ತು ಇಂಥವ್ರಿಂದ ಏನು ನಿರೀಕ್ಷೆ ಮಾಡ್ತೀರಿ?
ಈ ವಿಧಾನಸಭಾದಾಗ ಅವ್ರು ಹೇಳ್ಯಾರ, ಅವರು ಆ ಜೋಡಿ ಎತ್ತುಗಳು ಈ ಜೋಡಿ ಎತ್ತುಗಳಿಗೆ ಏನು ಹೇಳ್ಯಾವ ಅಂದ್ರೆ, ನೀವು ಒಂದೇನ ತೆಗೆದು ನಿಮ್ಗೆ ನೂರು ಅದ ಅಂತ ಹೇಳ್ಯಾರ. ಅದು ಕವರ್
sir sir M B sir M B Patil ರೀ ತಮಗೆ ಟಿಪ್ಪು ಸುಲ್ತಾನ್ ಅಂತ, ಮೂರನೇ ಟಿಪ್ಪು ಸುಲ್ತಾನ್ ಅಂತ ಕರೆದ.
ಅವರೇ ಔರಂಗಜೇಬ್ ಅದಾರ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತ್ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತ್ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲಾರ್ಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.